ಈ ವರ್ಷ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಯೂರಿಯಾ ಗೊಬ್ಬರ ಮತ್ತು ರಸಗೊಬ್ಬರಗಳ ಕೊರತೆ ಅತಿ ಹೆಚ್ಚು ಎದ್ದು ಕಾಣ್ತಾ ಇದೆ. ವಿಶೇಷವಾಗಿ ಹಾವೇರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆಯಾಗಿದೆ. ರೈತರು ಬಿತ್ತಿದ್ದು ಬೆಳೆ ಎರಡೆರಡು ಸಾರಿ ನಾಶ ಆಗಿದೆ. ಮಳೆ ಹೆಚ್ಚಾಗಿ ಬೆಳೆ ನಾಶ ಆಗಿದೆ. ಆ ಬೆಳೆಗೆ ಗೊಬ್ಬರ ಹಾಕಬೇಕು ಅಂತ ಹೇಳಿದರೆ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ, DAP ಸಿಗ್ತಾ ಇಲ್ಲ. ಅಧಿಕಾರಿಗಳನ್ನ ಕೇಳಿದರೆ ಸಬೂಬು ಹೇಳ್ತಾರೆ, ನಮ್ಮ ಹತ್ರ ಸ್ಟಾಕ್ ಅಷ್ಟಿದೆ ಅಂತ. ಕೃಷಿ ಜಂಟಿ ನಿರ್ದೇಶಕರ ಪ್ರಕಾರ ಹಾವೇರಿ ಜಿಲ್ಲೆಗೆ 66,000 ಮೆಟ್ರಿಕ್ ಟನ್ ಬೇಕು. ಆದರೆ ಅವರು ಇಲ್ಲಿವರೆಗೂ ಬಂದಿದ್ದು ನಮ್ಮ ಜಿಲ್ಲೆಗೆ 54,433 ಟನ್ ಬಂದಿದೆ ಅಂತ ಹೇಳ್ತಾರೆ. ಇದರಲ್ಲೇ ಕಾಣ್ತಾ ಇದೆ 13 ಲಕ್ಷ ಟನ್ ಮೆಟ್ರಿಕ್ ಟನ್ ಕೊರತೆ ಆಗಿದೆ. ಇದ್ರ ಜೊತೆಗೆ ಕಾಳಸಂತೆಯಲ್ಲಿ ಗೊಬ್ಬರ ಮಾರಾಟ ಆಗ್ತಾ ಇದೆ. ರೈತರಿಗೆ ಸೊಸೈಟಿಯಲ್ಲಿ ಗೊಬ್ಬರ ಸಿಗ್ತಾ ಇಲ್ಲ, ಅಂಗಡಿ ಸಿಗ್ತಾ ಇಲ್ಲ. ಆದರೆ ಕಾಳಸಂತೆಯಲ್ಲಿ ಯಥೇಚ್ಛವಾಗಿ 1 to double ಎರಡು ರೇಟ್ ಕೊಟ್ಟರೆ ಗೊಬ್ಬರ ಸಿಗುವಂಥ ಕೆಲಸ ಇಲ್ಲಿ ನಡೀತಾ ಇದೆ. ಇದ್ರ ಜೊತೆಗೆ ಇನ್ನೊಂದು ದೊಡ್ಡ ದುರಂತ ಅಂತ ಹೇಳಿದರೆ, ಎಲ್ಲ ಯೂರಿಯಾ ಗೊಬ್ಬರಕ್ಕೆ ಮತ್ತು DAPಗೆ ಬೇರೆ ಬೇರೆ ರಾಸಾಯನಿಕ ಗೊಬ್ಬರಗಳನ್ನು ಮತ್ತು ಕೆಮಿಕಲ್ಸ್ಗಳನ್ನು ಲಿಂಕ್ ಮಾಡ್ತಾಯಿದ್ದಾರೆ. ಈ ಸಂಬಂಧಾಗಿ ನಾನು ಬೆಂಗಳೂರಿನ ಅಗ್ರಿಕಲ್ಚರ್ ಕಮಿಷನರ್ಗೆ ಮಾತಾಡಿದ್ದೆ, JD ಅವರಿಗೆ ಮಾತಾಡಿದ್ದೆ. ಈ ಲಿಂಕ್ ಮಾಡ್ತಿರೋದೇನಂತ ಹೇಳಿದರೆ, ಗಾಯದ ಮೇಲೆ ಬರೆ ಎಳೆದಾಗೆ ರೈತರಿಗೆ ಈಗಲೇ ಸಾಕಷ್ಟು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಅದರ ಮೇಲೆ ಮತ್ತೆ ಆ ಗೊಬ್ಬರ ಜೊತೆಗೆ ಮತ್ತೆ ಲಿಂಕಿಗೆ ದುಡ್ಡು ಕೊಟ್ಟು ತೊಗೊಂಬರೋಂಥದ್ದು ದೊಡ್ಡ ದುರಂತ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆದರೆ ಕೃಷಿ ಅಧಿಕಾರಿಗಳು ರಾಜ್ಯಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ ಕಣ್ಮುಚ್ಕೊಂಡು ಕೂತ್ಕೊಂಡಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಅವರಿಗೆ ಬಹುಶಃ ಈ ಅತಿವೃಷ್ಟಿ ಆಗಿರೋದು ಅವರಿಗೆ ಸುಗ್ಗಿ ಆಗಿದೆಯಾ ಅಂತ ನನಗೆ ಅನ್ನಿಸ್ತಾ ಇದೆ. ಏನೇ ಹೇಳಿದರೂ ಕೂಡ ಆಯಿತು ಮಾಡ್ತೇವೆ ಅಂತ ಹೇಳ್ತಾರೆ, ಆದರೆ ಯಾವ ಕೆಲಸನೂ ಕೂಡ ಅವರು ಮಾಡ್ತಾಯಿಲ್ಲ. ಇದು ದೊಡ್ಡ ದುರಂತ. ಮತ್ತು ಕೊಟ್ಟಂಥ ಗೊಬ್ಬರ, ವಿಶೇಷವಾಗಿ DAP ಗೊಬ್ಬರ ನೀವು ನೀರಲ್ಲಿ ಹಾಕಿದರೆ ಅದರಲ್ಲಿ ಮಳಲು ಬರ್ತಾಯಿದೆ, ಅದು ಕೂಡ ಡೂಪ್ಲಿಕೇಟ್ ಆಗ್ತಾಯಿದೆ. ಯಥೇಚ್ಛವಾಗಿ ಕಾಳಸಂತೆಯಲ್ಲಿ ಇವತ್ತು ಕಲುಷಿತ ಮತ್ತು ಕಳಪೆ ಗೊಬ್ಬರ ಮಾರಾಟ ಆಗ್ತಾಯಿದೆ. ಕಳಪೆ ಗೊಬ್ಬರ ತಗೊಂಡು ರೈತರು ಭೂಮಿಗೆ ಹಾಕಿದರೆ ಇನ್ನು ಯಾವ ರೀತಿ ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯತೆ ಇದೆ? ಕಳಪೆ ಗೊಬ್ಬರದ ಬಗ್ಗೆ ಯಾವುದೇ ನಿಯಂತ್ರಣ ಇಲ್ಲ. ಕೃಷಿ ಇಲಾಖೆಯ ಜಾಗೃತ ವಿಭಾಗ ಏನು ಮಾಡ್ತಾ ಇದೆ? ನಾವಿದ್ದಂಥ ಸಂದರ್ಭದಲ್ಲಿ 2 ಜಾಗೃತ ದಳಗಳನ್ನು 4 ಮಾಡಿ ರಾಜ್ಯಾದ್ಯಂತ ಗೊಬ್ಬರದ ಗೋಡೌನ್ಗಳ ಮೇಲೆ ದಾಳಿ ಮಾಡಿ ಎಲ್ಲೆಲ್ಲಿ ಅಕ್ರಮವಾಗಿ ಸಂಗ್ರಹಿಸಿಟ್ಟಿರ್ತಾರೆ ಅದನ್ನು ಹೊರಗೆ ತರ್ತಾ ಇದ್ವಿ. ಕಲುಷಿತ ಕಳಪೆ ಗೊಬ್ಬರಗಳನ್ನು ಪತ್ತೆ ಹಚ್ತಾ ಇದ್ವಿ, ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ವಿ. ನಮ್ಮ ಸರ್ಕಾರ ಇದ್ದಾಗ ಎಂದೂ ಕೂಡ ಒಂದೇ ಒಂದು ದಿನ ರೈತರಿಗೆ ಗೊಬ್ಬರದ ಕೊರತೆ ಎಲ್ಲೂ ಕಾಣಲಿಲ್ಲ.
ಇವತ್ತು ಗದಗ ಜಿಲ್ಲೆಯಲ್ಲಿ ಗೊಬ್ಬರ ಇರ್ತದೆ, ದಾವಣಗೆರೆಯಲ್ಲಿ ಜಿಲ್ಲೆ ಗೊಬ್ಬರ ಇದೆ. ಇವತ್ತು ಆ ಗೊಬ್ಬರ ತಗೊಂಡು ಇಲ್ಲಿ ಕೊಡ್ಬೋದು. ದಾವಣಗೆರೆಯಲ್ಲಿ ಇನ್ನೂ 2 ತಿಂಗಳ ಮೇಲೆ ಬಹುಶಃ ಒಂದು ತಿಂಗಳ ಮೇಲೆ ನಾಟಿ ಮಾಡ್ತಾರೆ. ಅಲ್ಲಿ ಬಂದಂಥ ರೇಕ್ಗಳನ್ನ ಪುನಃ ಅಲ್ಲಿ ಕೊಡ್ಬೋದು. ಇವತ್ತು ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಇದಕ್ಕೆ ಕೃಷಿ ಅಧಿಕಾರಿಗಳು, ಕಮಿಷನರ್ ಅವರು, ಜಿಲ್ಲಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಇದ್ರ ಜೊತೆಗೆ ಸಂಪೂರ್ಣವಾಗಿ ಇವತ್ತು 75-80% ಮಳೆ ಹೆಚ್ಚಾಗಿ ಬೆಳೆ ಹಾನಿಯಾಗಿದೆ. ಆದರೆ ಬೆಳೆ ಹಾನಿ ಪರಿಹಾರದ ಬಗ್ಗೆ ಸರ್ಕಾರ ಯಾವುದೇ ಒಂದು ಚಕಾರವನ್ನು ಕೂಡ ಇವತ್ತಿಗೂ ಎತ್ತಾ ಇಲ್ಲ ಮತ್ತು ಬೆಳೆ ಮಧ್ಯಂತರ ಪರಿಹಾರವನ್ನು ಕೊಡೋ ಬಗ್ಗೆ ಸರ್ಕಾರ ಚಿಂತನೆ ಮಾಡ್ತಾ ಇಲ್ಲ. ಇವತ್ತು ಏನಾಗಿದೆ ಅಂತ ಹೇಳಿದರೆ, ಕೇವಲ ತಮ್ಮ ಸರ್ಕಾರವನ್ನು ಉಳಿಸ್ಕೊಳ್ಳೋ ದೃಷ್ಟಿಯಲ್ಲಿ ಕೇವಲ ಬಿಟ್ಟಿ ಭಾಗ್ಯಗಳನ್ನು ಕೊಟ್ವಿ ಅಂತ ಭಾಗ್ಯದ ಹೇಳ್ಕೊಂಡು ಹೋಗ್ತಾರೆ ಹೊರತು ರೈತರಿಗೆ ಗೊಬ್ಬರದ ಭಾಗ್ಯ ಇಲ್ಲ. ರೈತರಿಗೆ ಬಂದಿರೋದು ಕಳಪೆ ಗೊಬ್ಬರದ ಭಾಗ್ಯ ಬಂದಿದೆ. ರೈತರಿಗೆ ಕಳಪೆ ಬೀಜದ ಭಾಗ್ಯ ಕೊಟ್ಟಿದ್ದಾರೆ. ರೈತರು ಸತ್ಯಾನಾಶ ಆಗ್ತಾ ಇದ್ದಾರೆ. ಗೊಬ್ಬರದ ಕೊರತೆ ಇದ್ದರೂ ಕೂಡ ಜಿಲ್ಲಾಧಿಕಾರಿಗಳಾಗಲಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಲಿ ಎಲ್ಲೂ ಕೂಡ ಒಂದು ಧ್ವನಿಯನ್ನು ಎತ್ತಾ ಇಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಬಂದ ಪುಟ್ಟ ಹೋದ ಪುಟ್ಟ, ಬಂದ ಯಾವ ಕೆಲಸನೂ ನೋಡೋದಿಲ್ಲ, ಬರೇ ಉದ್ಘಾಟನೆ ಮಾಡೋದು, ಟೇಪ್ ಕತ್ತರಿಸೋದು, ಹೋಗೋದು ಮಾಡ್ತಾ ಇದ್ದಾರೆ ಹೊರತು ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ, ಜಿಲ್ಲೆಯ ರೈತರ ಸಮಸ್ಯೆಗಳ ಬಗ್ಗೆ ಯಾವುದೇ ಕ್ರಮವನ್ನು ಜರುಗಿಸ್ತಾ ಇಲ್ಲ. ಇದೊಂದು ರೈತ ವಿರೋಧಿ ಸರ್ಕಾರ. ರೈತರಿಗೆ ಯಾವುದೇ ಆಸರೆಯನ್ನು ನೀಡ್ತಾ ಇಲ್ಲ. ನಾನು ಈಗಾಗಲೇ ಜಿಲ್ಲಾಧಿಕಾರಿಗಳ ಹತ್ರ ವಿನಂತಿ ಮಾಡಿದ್ದೆ, ಮಿಡ್ ಟರ್ಮ್ ಇನ್ಶೂರೆನ್ಸನ್ನು ನೀವು ಕ್ಲೈಮ್ ಮಾಡಿ ಅಂತ ಹೇಳಿದ್ದೆ. ಅದಕ್ಕೆ ಪರಿಹಾರಕ್ಕೆ ಅವಕಾಶ ಇದೆ, ಮಧ್ಯಂತರ ಪರಿಹಾರ ಕೊಡಲಿಕ್ಕೆ ಅವಕಾಶ ಇದೆ. ಎಷ್ಟೋ ಕಡೆ ಬಿತ್ತನೆ ಆಗಲಿಲ್ಲ, ಪ್ರಿವೆಂಟಿವ್ ಸೋಯಿಂಗ್ ಮಾಡ್ಬೋದಾಗಿತ್ತು, ಅದನ್ನು ಕೊಡ್ಬೋದಾಗಿತ್ತು. ಆದರೆ ಬೆಳೆ ನಾಶ ಆಗಿದ್ದಕ್ಕೆ ಕೂಡಲೇ ರೈತರಿಗೆ ಪರಿಹಾರ ಕೊಡದೆ ಹೋದರೆ ರೈತರು ಯಾವ ಮಟ್ಟಕ್ಕೆ ಪಾಪ ಬದುಕ್ತಾರೋ, ಅದು ಯಾವ ಇದಕ್ಕೆ ಹೋಗ್ತಾರೋ ನಾನು ಅದನ್ನು ಹೇಳಕ್ಕೆ ಬಯಸೋದಿಲ್ಲ. ಇವತ್ತು ರೈತ ಬಾಂಧವರಲ್ಲಿ ಒಂದೇ ವಿನಂತಿ ಮಾಡೋದು, ಸರ್ಕಾರ ಈ ರೀತಿ ನಿಮಗೆ ವಿರೋಧ ಮಾಡಿದೆ ಅಂದ ತಕ್ಷಣ ಯಾವುದೇ ಕೆಟ್ಟ ನಿರ್ಧಾರಗಳನ್ನು ತಗೊಳ್ಳೋಕೆ ಹೋಗಬೇಡಿ. ಆತ್ಮಸ್ಥೈರ್ಯದಿಂದಿರಿ, ಮುಂದಿನ ದಿನಗಳು ಒಳ್ಳೆಯವು ಬರ್ತವೆ. ನಾವು ನಿಮ್ಮೊಂದಿಗಿದ್ದೇವೆ. ನಮಸ್ಕಾರ. ಜೈ ಹಿಂದ್, ಜೈ ಕಿಸಾನ್.